ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಟಿ ಇ ಟಿಯಲ್ಲಿ ಬಂದಂತ ಒಂದು ಪ್ರಶ್ನೆ. ಎರಡು ದಶಮಾಂಶಗಳ ಭಾಗಾಕಾರದ ಮೊತ್ತದ ವರ್ಗವ ಈ ನಾಲ್ಕರಲ್ಲಿ ಯಾವುದು ಅಂತ ಕೇಳ್ತಾನೆ. ಇದನ್ನ ಸಿಂಪಲ್ ಆಗಿ ಮಾಡೋದನ್ನ ಹೇಳ್ತೀನಿ ನೋಡ್ರಿ. ಇಲ್ಲಿ ಎರಡು ಪಾಯಿಂಟ್ ಅದ, ಇಲ್ಲಿ ಎರಡು ಪಾಯಿಂಟ್ ಸ್ಥಾನ ಅದ, ಇಲ್ಲಿ ಎರಡು ಅದ, ಇಲ್ಲಿ ಎರಡು ಅದ. ಈ ತರ ಇದ್ದಾಗ ಬಹಳ ಸರಳ. ಈ ಕಡೆ ಬಲಗಡೆ ಶಿಫ್ಟ್ ಆಗಿಬಿಡ್ಬೇಕು. ಏನು ಇದು ಐದಾಗತ್ತೆ, ಇದು ಇಪ್ಪತ್ತೈದು ಪ್ಲಸ್ ಎರಡು ಸ್ಥಾನನ ಬಲಗಡೆ ಸರಿಸಿದಾಗ ಇಲ್ಲಿ ಎರಡು ಸ್ಥಾನನ ಬಲಗಡೆ ಸರಿಸ್ಬೋದು. ಇದು ಇಪ್ಪತ್ತೈದು ಆಗುತ್ತೆ, ಇದು ಐದಾಗುತ್ತೆ. ಇವುಗಳ ವರ್ಗ. ಇದು ಎಲ್ ಸಿ ಎಂ ತೆಗಿಬೇಕು. ಒಂದು ಇನ್ನೊಂದರ ಗುಣಕ ಆಗಿತ್ತಂದ್ರೆ ಅದರ ದೊಡ್ಡದ ಇದ್ದದ್ದ ಎಲ್ ಸಿ ಎಂ ಆಗಿರ್ತದೆ. ಅಂದ್ರೆ ಇದು ಇಪ್ಪತ್ತೈದಕ್ಕೆ ಇದು ಎಲ್ ಸಿ ಎಂ. ಇಪ್ಪತ್ತೈದು ಒಂದ್ಲೆ ಇದು ಐದ, ಐದ ಇಪ್ಪತ್ತೈದು, ಇದು ಐದು ಪ್ಲಸ್ ಇಪ್ಪತ್ತೈದು ಐದಲೆ ಒಂದೂರ ಇಪ್ಪತ್ತೈದು ವರ್ಗ ಇತ್ತ ಪ್ರಕಾರ. ಇಲ್ಲಿ ಒಂದೂರ ಮೂವತ್ತೈದು ಬಾಗಲೆ ಇಪ್ಪತ್ತೈದು ವರ್ಗ. ಇಪ್ಪತ್ತೈದು ಒಂದೇ ಇಪ್ಪತ್ತೈದು ಐದೇ ಐದು ಉಳಿತು ಪಾಯಿಂಟ್ ಟೂ. ಅಂದ್ರೆ ಇದ್ರದ ಅಲ್ಟಿಮೇಟ್ ಆಗಿ ಫೈವ್ ಪಾಯಿಂಟ್ ಟೂ ಸ್ಕ್ವೇರ್ ಬರುತ್ತೆ. ಇದ್ರ ವರ್ಗ ಏನಿರ್ತದ? ಆ, ನಾಲ್ಕು ಸೊನ್ನೆ ಇಪ್ಪತ್ತೇಳು. ಎರಡು ಸ್ಥಾನ ಪಾಯಿಂಟ್ ಕೊಡ್ಬೇಕು. ಅಂದ್ರೆ ಉತ್ತರ ಯಾವ್ದಾಗ್ತದೆ ಇದ್ರಾಗ? ಒಂದೇ ಉತ್ತರ. ಈ ತರ ಇದ್ದಾಗ ಪಾಯಿಂಟ್ಗಳು ಸರಿಸ್ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ ಈಸಿಯಾಗಿ ಉತ್ತರ ಗೊತ್ತಾಗ್ತದೆ. Okay, thank you.